ಅಮೃತಾರ್ಥ ಪ್ರಪನ್ನಾನಾಂ ಯಾಸು ವಿದ್ಯಾಪ್ರದಾಯಿನಿ ಅಹರ್ನಿಶಂ ಅಹಂ ವಂದೇ ತಾಂ ಈಶಾನ ಮನೋರಮ. ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಮಹಾನ್ ತಪಸ್ವಿಗಳಾದ ಶ್ರೀ ಸಿದ್ಧಲಿಂಗೇಶ್ವರ ಮಹಾಯೋಗಿಗಳ ಅಡಿದಾವರಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಹಾನ್ ತಪಸ್ವಿಗಳು, ವಿದ್ಯಾಮೂರ್ತಿಗಳು, ಕರುಣಾ ದಯಾ ಸಾಗರರು, ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳಾಗಿರುವಂಥ ಶ್ರೀ ಶ್ರೀ ದುಂಡೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೂ ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ಈ ಪವಿತ್ರವಾದ ಶ್ರಾವಣ ಮಾಸದ ಶುಭಕಾಲದೊಳಗೆ ನಾವು ನೀವೆಲ್ಲ ಇಲ್ಲಿ ಕೂಡಿದ್ವಲ್ರಿ, ನಮ್ಮಂಥ ಭಾಗ್ಯವಂತರು ಯಾರಿಲ್ಲ. ಯಾಕ ಅಂತ ಕೇಳ್ರಿ. ಬಹುಜನ್ಮ ಕೃತೈ ಪುಣ್ಯ ಪ್ರಕ್ಷಿಣೆ ಪಾಪ ಪಂಜರೆ ಶುದ್ಧಾಂತಕರುಣ ಪಿಂಡ ಶಬ್ದೇನ ಗೀಯತೆ. ಆಗಮನದಲ್ಲಿ ಹೇಳ್ತಾರೆ ಈ ಮಾತ. ಇದೆಲ್ಲ ಇಷ್ಟ. ಬಹುಜನ್ಮ ಜನ್ಮಗಳಲ್ಲಿ ಪಾಪರಾಶಿಗಳನ್ನು ಕಳ್ಕೊಂಡ ಪುಣ್ಯದ ಪುಂಜವಾದ ಈ ಶರೀರ ಏನೋ ಬಂದೈತಿ. ಬಂದರೂ ಕೂಡ ಪುಣ್ಯ ನಿಮ್ಮನ್ನ ಎಲ್ಲಿ ಹೊರಗೆ ಹೋದಿಲ್ಲ, ಮಠಕ್ಕನ ಕರ್ಕೊಂಡ್ಬಂದೈತಿ. ನಮ್ಮಿಂದ ಆ ಪುಣ್ಯ ಏನು ಮಾಡ್ತೈತಿ ಅಂತ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಭಾಳ ಹೇಳಲ್ಲ, ಅಪ್ಪಾರ ಹತ್ತು ನಿಮಿಷ ಟೈಮ್ ಕೊಟ್ಟಾರು. ಅಷ್ಟರೊಳಗೆ ಬ್ರಹ್ಮಾಂಡ ವಿಷಯ ತಿಳಿಬೇಕಾಗೈತಿ ನಾವು. ಒಬ್ಬ ಶ್ರಾವಣ ಮಾಸ ತುಂಬ ಗುರುಗಳು ಮಠಕ್ಕೆ ಹೋಗ್ತಿದ್ದೆಲ್ಲ, ಮನೆ ಮಂದಿಯೆಲ್ಲ ಹೋಗ್ತಿದ್ರು. ಅವ್ರ ಅಪ್ಪಗೆ ಚಿಂತೆ ಆತ್ರಿ. ಎಲ್ಲ ಮಕ್ಕಳು ಮಠಕ್ಕೆ ಹೋಗ್ತಾರೆ, ಕಾಲು ಬೀಳ್ತಾರೆ, ವಿಭೂತಿ ಹಚ್ಕೋತಾರೆ, ಗುರುಗಳು ದರ್ಶನ ಮಾಡ್ತಾರೋ. ಇವ ಒಬ್ಬ ನಮ್ಮ ಮಗ ಪಿಳ್ಳ ಹುಟ್ಟ್ಯಾನ ನೋಡಣ ನಾವು. ಗುರುಗಳನ್ನ ಕರ್ಕೊಂಡು ಮನೆಗೆ ಹೋದ್ನಂದ್ರೆ ಇವ ಚಂತನಕ ಮನ್ಯಾಗ ಬರಂಗಿಲ್ಲ ಇವ. ಯಾಕೆ ಗುರು ದರ್ಶನನ ಇಲ್ರಲ್ಲ. ಪರಿವರ್ತನೆ ಆಗ್ಬೇಕಾದ್ರೆ ಗುರು ದರ್ಶನನೇ ಬೇಕು. ಕನ್ನಡಿ ಇದ್ರೆ ಮುಖ ಪರಿವರ್ತನೆ ಹೆಂಗೆ ಆಕೈತೋ. ಅವರಪ್ಪ ಅಂದ, ಗುರುಗಳು ಹೆಂಗೆ ಮಾಡ್ಬೇಕ್ರಿ, ಅವನ ಒಬ್ಬನ ಏನಾರು ಮಾಡಿ ಶ್ರಾವಣದಾಗ ಅವನ ಬಾಯಿಗೆ ಒಮ್ಮೆಲೆ ಶಿವ ಅನ್ಸರಿಯಪ್ಪ, ನೀವು ಗುರುಗಳಾದ್ದು ಸಾರ್ಥಕ ಆಕೈತಿ ಅನ್ನೋ. ಗುರುಗಳಿಗೆ ಪೆಟ್ಟು ಹತ್ತಿರ ಅದ.
ನಡಿ ಅಂದವ್ರು ಬೆತ್ತ ತೊಗೊಂಡಾರ ಒಂದು ಮನೆಗೆ ಹೋದ್ರಿಪ್ಪ. ನೋಡಿದೆ ನಾ ಬಂದು ಹೊತ್ತಿನಾಗ ಒಳಗೆ ಇರ್ಬೇಕು ಕಿಲಿಯಾಗನ ನಿನ್ನ ಮಗ ಹೊರಗೆ ಬಿಟ್ಟಿಗಿಟ್ಟಿ ಅಂದರು. ಆಯ್ತು ಬಿಡ್ರಿ ಅಂತ ಕಿಲಿ ಹಾಕಿ ಒಳಗೆ ಕುಣಿಸಿ ಬಿಟ್ಟಿದ್ರಿ. ಗುರುಗಳನ್ನ ಕರ್ಕೊಂಡು ಬಂದ್ರ ಹೆಣ್ಮಕ್ಳು ನೀರಾಗಿ ಪಾದ ಪೂಜೆ ಮಾಡಿ ಎಲ್ಲ ನಮಸ್ಕಾರ ಆಯ್ತು. ಮಿಕ ಎಲ್ಲಿ ಐತಿಪ್ಪ ಭಕ್ತ ಅಂದರು, ಒಳಗೈತಿ ಬರ್ರಿ ಅಂದ್ರು. ಕಾಡು ಮಿಕ್ಕ ಒಳಗೈತಿ ಬರ್ರಿ ಅಂದ್ರು. ಪುಟ್ಟಕ ಕಿಲಿ ತೆಗೆದ ಮೂಲೆ ಕೂತಿದ್ದ, ಏ ಬರೋ ಇಲ್ಲ ಅಂದ್ರು ಗುರುಗಳ. ನಿಮ್ಮ ಹತ್ರ ನಂದ್ಯಾನ್ ಕೆಲಸ ಐತಿ ಅನ್ನೋ, ಗುರುಗಳ ಹತ್ರ ನಂದ್ಯಾನ್ ಕೆಲಸ ಐತಿ ಅನ್ನೋ. ಇಲ್ಲಿ ಬರ್ತಿಲ್ಲ ಒಂದು ಗುರುಗಳು ಜಗ್ಗಿ ತೊಗೊಂಡ್ರಿ ಅವ್ನು. ಅಲ್ಲೋ, ಇಷ್ಟು ಮಾನವ ಶರೀರ ಧಾರಣ ಮಾಡ್ಕೊಂಡು ಬಂದದಿ, ನೀ ಪಶು ಆಗಿದ್ರೆ ನಾನು ಏನು ಹೇಳ್ತಿದ್ದಿಲ್ಲ, ಮಾನವ ಆಗಿದೆ ನಾನು ಹೇಳಕ್ಕೆ ಬಂದಾನೆ. ನೀವು ಒಮ್ಮೆ ಶಿವ ಅಂದ್ಬಿಡು, ನನ್ನ ಮಠಕ್ಕೆ ನಾ ಹೋಗ್ಕೊಂಡು ಅಂದ್ರು ಅವರು. ಗುರುಗಳ ನನ್ನ ಪ್ರಾಣ ತಗೋರಿ, ಖರೇ ನಾ ಮಾತ್ರ ಬಾಯಲ್ಲಿ ಅನ್ನಂಗಿಲ್ಲ ನೋಡ್ರಿ, ಯಾರು ಮತ್ತೆ ಮಾಡೋರು. ಗುರುಗಳು ಸಿಟ್ಟು ಬತ್ರಿ. ಮೊದಲ ಬ್ರಹ್ಮಚಾರಿಗಳವರು ಏನು ಸವಾರಿ ಹಾಕಿ ಕೆಳಗೆ ಕೆಳೀರ್ ನೋಡಿ ಗುಡ್ಲಕ್ಕ ಚಾಲು ಮಾಡ್ರಿ ಗುರುಗಳು. ಅತಿ ಇದು ಅಂದ್ರೆ ಅವ್ರು ನನ್ನ ಪ್ರಾಣ ಹೋಗ್ಲಿಕ್ಕಿರ ನಾ ಒಟ್ಟ ಏನ್ರಿ, ಇಲ್ಲೇ ಸತ್ರ ಸಾವಿರಕ್ಕಂದ ನಾವು ಏನು ಜ್ವರ ಗುಡ್ಡಿರ್ ನೋಡ್ರಿ. ಆಗ ಒಂದ ಗುರುಗಳ ನಾ ಏನು ಮಾತ್ರ ಬಾಯಲ್ಲಿ ಶಿವನ ಇಲ್ರ, ನೀವು ಬೇಕಾದ್ರೆ ಹೇಳ್ರಿ ಅಂದ. ಗುರುಗಳಂದ್ರೆ ಸಾಕು, ಒಮ್ಮೆ ವಿಚಾರ ಆಗಿ ಸಾಕಂದ್ರು ಅವ್ರು. ಒಮ್ಮೆ ವಿಚಾರ ಆಗೈತೆ ಅಂದ್ರೊಳಗೆ ಸಾಕಂದ್ರಿ ಗುರುಗಳ. ಶಿವೇತಿ ಮಂಗಲ ನಾಮಂ ಯಶ ವಾಚಿ ಪ್ರವರ್ತತೆ. ಯಾರ ನಾಲ್ಗೆ ತುದಿ ಮ್ಯಾಲೆ ಎರಡು ಅಕ್ಷರ ಅಂದ್ರೆ ಬ್ರಹ್ಮ ಸ್ವರೂಪ ಅದು. ತಸ್ಯಾಂ ಪಂಚಾಕ್ಷರಿ ತಸ್ಯಾಂ ಶಿವ ಇತ್ಯಕ್ಷರ ದ್ವಂದ್ವಂ ಪರಬ್ರಹ್ಮ ಪ್ರಕಾಶಕಂ ಅಂತ ವೇದಾದಿಗಳೆಲ್ಲ ಕೂಗ್ತಾ ಇದ್ದಾವೆ. ಪರಬ್ರಹ್ಮ ಸ್ವರೂಪ ತತ್ವನೇ ಶಿವ ಅಂಬುದು ಅಕ್ಷರ ಅದಕ್ಕೆ. ಅದರೊಳಗೆ ವ್ಯಾಕರಣದೊಳಗೆ ಎರಡು ಸ್ವರ ಎರಡು ವ್ಯಂಜನ ಶೈಲಿ ಅವು. ಶಿವ ಅಂಬು ಎರಡು ಅಕ್ಷರದೊಳಗೆ ಎರಡು ಸ್ವರ ಎರಡು ವ್ಯಂಜನ ಶೈಲಿ ಅವು. ಪದಚ್ಛೇದ ಮಾಡಿದ್ರೆ ಎರಡು ಸ್ವರ ಎರಡು ವ್ಯಂಜನದಿಂದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳು ಉಲ್ಲೇಖ ಅದಾವ. ವಕಾರ ಶಬ್ದದೊಳಗೆ ವ್ಯಾಕರಣ ಇಡೀ ಜಗತ್ತಿನ ವ್ಯಾಕರಣ ಎಲ್ಲ ತುಂಬಿತಿರ್ತದೆ. ಅದಕ್ಕೆ ಶಿವ ಅಂಬುವಂಥದ್ದು ಏನಪ್ಪ ಅಂದರೆ ಅದಕ್ಕೆ ನಾಮಿಲ್ಲ, ರೂಪಿಲ್ಲ, ಕ್ರಿಯೆ ಇಲ್ಲ, ಗುಣ ಇಲ್ಲ. ಶಿವಾಯ ಬ್ರಹ್ಮಣೇ ನಮಃ. ಯಾರ ಬಾಯಲ್ಲಿ ಒಂದು ಶಿವ ಹತ್ತಿರ ನೋಡ್ರಿ, ನೀವೆಲ್ಲ ಉದ್ಧಾರ ಆದಂಗಿದೆ. ನೀವು ಹೆಂಗೆ ಭಾಳ ಶಾಸ್ತ್ರ ಓದಾಕ ಹೋಗ್ಬೇಡ್ರಿ, ಗದ್ದಲ ಭಾಳ ಐತೆ ಅದು ಶಾಸ್ತ್ರ.
ಒಮ್ಮೆ ಬಾಯಿಲೆ ಉಚ್ಚಾರ ಗುರು ಮಂತ್ರಿ ಇದು. ಅಪ್ಪರ ನೋಡ್ರಿ, ಇಪ್ಪತ್ನಾಲ್ಕು ತಾಸು ನಮ ಶಿವಾಯ ಚ ಶಿವತರಾಯ ಚ ತೀರ್ಥಾಯ ಚ ಕುಲಾಯ ಮಂತ್ರಗಳು ಬಂದರು. ಅದಕ್ಕೆ ಶಿವ ಎಂಬ ಪದ ಭಾಳ ಮಹತ್ವ ಐತಿ. ಅಷ್ಟಂದದಕ್ಕಾಗಿ ಅವರಪ್ಪ ಮದುವೆ ಮಾಡಿದ, ಮಕ್ಕಳು ಅದು ಎಲ್ಲ ಅದು. ಕೊನೆಗೆ ಎಲ್ಲಿಗೆ ಬಂದ್ರಿ ಅವ. ಕೊನೆಗೆ ಎದೆ ಅಂದ್ರೆ ಗುರ್ತತ್ತಿಲ್ಲ, ಬಿಟ್ಟು ಹೋಗುದೆಲ್ಲ. ಹಿಡಿದೊಮ್ಮೆ ಎಲ್ಲ ಬಿಟ್ಟು ಹೋಗುದ, ಯಾರೂ ಬಳ್ಕೊಂಡು ಹೋಗಂಗಿಲ್ಲ. ಅವ ಗಂಟಿ ಕಾಲು ಬತ್ರಿ, ಅಂಟಿ ಕಾಲು ಬತ್ರಿ, ರಿಕಾರ್ಡಿಂಗ್ ಚಾಲು ಆತು. ಇವ ಏನೇನು ಮಾಡ್ಯಾನು, ಎಷ್ಟು ವರ್ಷ ಏನೇನು ಮಾಡ್ಯಾನು, ಅಪ್ಪಗಳು ಮತ್ತೆ ಎಷ್ಟು ಸರಿ ಹೋಗ್ಯಾನು, ಅಲ್ಲಿ ಕೂತು ಎರಡು ಸರಿ ಮಂತ್ರ ಅಂದಾನು, ಎರಡು ಸರಿ ಶಾಸ್ತ್ರ ಕೇಳ್ಯಾನು, ಅವ್ರ ಪಾದ ಪೂಜೆ ಮಾಡ್ಯಾನು. ರಿಕಾರ್ಡಿಂಗ್ ಚಾಲು ಆತ್ರಿ ಯಮದ ಮುಂದೆ. ಯಮ ಅಂದ, ಇವ ಹುಟ್ಟಿದ ಅರಬ್ಬಿ ಹಿಡ್ಕೊಂಡು ಇಲ್ಲಿ ತನಕ ಎಂದೂ ಏನೂ ಮಾಡಿಲ್ರಿ, ಪಾಪನ ಮಾಡ್ಕೊತ ಬಂದಾನು. ಗುರುಗಳ ಒತ್ತಡಕ್ಕೆ ಮನಸ್ಸು ತೆಳಗೆ ಬಿದ್ದು ಬರೀ ಎರಡು ಅಕ್ಷರ ಉಚ್ಚಾರ ಮಾಡ ಉಚ್ಚಾರ ಮಾಡ್ಯಾನ ನೋಡ್ರಿ ಅಂದು. ಯಮ ಅಂದ, ಒಮ್ಮೆ ಶಿವ ಅಂದಾನು, ಇವಾಗ ಯಾವ ಪದ ಕೊಡ್ಬೇಕು ಅವಾಗ ತಿಳಿವಾತು. ಯಮನಿಗೆ ಅವಾಗ ಗದ್ದಲ ಹಿಡ್ತ್ರಿ. ನಾ ಸುಮ್ಮನೆ ಯಮನದ ಕಾರ್ಯ ಮಾಡ್ಕೊಂಡನೆ, ಕರ್ಮಕ್ಕೆ ತಕ್ಕಂತೆ ಶಿಕ್ಷಾ ಕೊಡ್ಕೋತ ಬಂದನೆ. ಈ ಶಿವ ಅಂಬು ಪದಕ್ಕೆ ಏನು ಫಲ ಕೊಡ್ಬೇಕ್ರ ಈ ಯಮಗೂ ಗದ್ದಲಾತ್ರಿ. ಅದು ಅವ ಇಂದ್ರನ ಕಡೆ ಬಂದ. ಇಂದ್ರನ ಅಂದ, ನಾನು ಅಂಬಾರಿ ಮೇಲೆ ಮೆರವಣಿಗೆ ಮಾಡ್ಕೋತ ಬನ್ನಿ, ಖರೆ ಈ ಶಿವ ಅಂಬು ಅಂದದ್ದು ಫಲ ನನಗೂ ಗುರ್ತಿಲ್ಲ ಅಂದವನು ಇಂದ್ರರು. ಅವರಿಬ್ಬರು ಏನು ಮಾಡ್ರಿ, ಯಾರ ಕಡೆ ಹೋಗೋಣ ಅಂದರು. ಏನಿಲ್ಲ, ಬ್ರಹ್ಮನ ಕಡೆ ಹೋಗೋಣ ಅಂದ್ರೆ ಬ್ರಹ್ಮನ ಕಡೆ ಬಂದರು. ಬ್ರಹ್ಮ ಪಂಚಾಂಗ ತೊಗೊಂಡು ಕೊಟ್ಟಿದ್ದ. ಇವೆಲ್ಲ ಸ್ವಾರಿ ಈ ಕಡೆಯಾಗ ಬಂದರು. ಬ್ರಹ್ಮದೇವ, ಭೂಲೋಕದಾಗ ಒಬ್ಬ ಒಮ್ಮೆ ಶಿವ ಅಂದ, ನಾವು ಯಮಗೂ ತಿಳಿವಾತು ಯಾವ ಫಲ ಕುಡಿಬೇಕು ಅನ್ನೋದು, ಇಂದ್ರಿಗೂ ಗುರ್ತಾಗವಾತು. ನೀವೇ ಹೇಳ್ರಿ ಬ್ರಹ್ಮದೇವ್ರ. ಅವ ಬ್ರಹ್ಮ ಅಂದ, ಬರೀ ನಾ ಸೃಷ್ಟಿ ಮಾಡೋದ್ರಾಗ ಹೊತ್ತುಗಳದ್ನಿ, ಖರೆ ನನಗೂ ಗುರ್ತಿಲ್ಲ ಅದು ಶಿವ ಅಂಬು ಪದ ಅಂದವನು. ಭಾಳ ಮರ್ಮ ಐತಿದ್ರ ಒಳಗಡೆ. ಶಿವ ಅಂಬುದು ನನಗೂ ಗುರ್ತಿಲ್ಲ ಅಂದ್ರ ಪುಲೆ. ಬ್ರಹ್ಮ ಅಂದಾಗ ನಾವೆಲ್ಲರೂ ಕೂಡಿ ಶಿವನ ಹತ್ರ ಹೋಗಿ ನೋಡ್ರಿ ಅಂದರು. ಆಗ ಬ್ರಹ್ಮ ಒಂದು ಮಾತು ಹೇಳಿದ. ಏನು ಹೇಳಿದ್ರಿ? ಇವ ಒಮ್ಮೆ ಶಿವ ಅಂದಾನ, ಇವ ಪಾಪಿ ಮನುಷ್ಯ ಅಂದ್ರೆ ಅನ್ವಲ್ಯಾಕೆ ಇವನ ಪಾಲ್ಕ್ಯಾ ಕುಣಿಸ್ರಿ ಅಂತ ನಾವು ಕಿತ್ತೋಡ್ರಿ. ಪಾಲ್ಕ್ಯಾ ಕುಣಿಸಿ ಉರ್ಸುವತ್ತು ಬಾರಿಸುವತ್ತು ಬತ್ರಿಪ ಕೈಲಾಸಕ್ಕೆ. ಶಿವಯೋಗಿ ಸಮಾಧಿ ಒಳಗೆ ಕೂತು ಬಿಟ್ಟಿದ್ದ, ತಾನೇ ತಾನು ಸ್ವಯಂಭಾಕಿ ಬಿಟ್ಟಿದ್ದ. ಈ ಸಾರಿ ಭಟ್ರಲ್ಲ ಎಲ್ಲರೂ ದೇವರಿಗೆ ನಮಸ್ಕಾರ ಹಾಕಿರು, ಶಿವನ ಉತ್ಥಾನ ಮಾಡಿರಿ. ಶಿವಕಂತ ನೋಡ್ರಿ ಹಿಂಗ್ಯಾಕೆ ಬಂದ್ರಿ ಎಲ್ಲರೂ? ಭಗವಂತ ನ್ಯಾಯ ನಿರ್ಣಯ ಆಗ್ಬೇಕಿದು. ಏನನ್ನು ಈ ಭೂಲೋಕದ ಪಾಪಿ ಮನುಷ್ಯ ಗುರುಗಳ ಒತ್ತಡಕ್ಕೆ ತೆಳಗೆ ಬಿದ್ದು ಒಂದು ಶಿವ ಅಂದ ನೀವು, ಅದಕ್ಕೆ ಇವಾಗ ಯಾವ ಫಲ ಕೊಡಬೇಕು ಭಗವಂತ ನೀನೇ ಹೇಳೋನು. ಅವ ಶಿವ ಅಂದ, ಒಮ್ಮೆ ಅಂದ್ರಕ ಪಾಲ್ಕ್ಯಾಗ ತೊಗೊಂಡು ಬಂದರಿ, ಈಗ ಪೂರ್ಣ ನನ್ನ ದರ್ಶನ ಆಗೈತಿ, ಅವ್ನು ಮುಕ್ತ ಆಗ್ಯಾನ ಹೋಗ್ರಿ ಅಂದ್ರು. ಈ ವಾಗ್ರೂಪ ಸೇವೆಯನ್ನು ಪೂಜ್ಯರ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ.